Prevention of you know violence and these things on doctors and medical staff ಅವ್ರ ಮೇಲೆ ಒಂದು ಅಮೆಂಡ್ಮೆಂಟು ಮಾಡಿದ್ದೀವಿ. ಸೊ ನಾವು ಯಾರೇ ಒಬ್ಬರು ಡಾಕ್ಟರ್ ಮೇಲೆ ಇರ್ಬೋದು ಅಥವಾ ನರ್ಸ್ ಮೇಲೆ ಇರ್ಬೋದು, ಸ್ಟಾಫ್ ಮೇಲೂ ಕೂಡ ಇರ್ಬೋದು, ಅವ್ರ ಮೇಲೆ ಏನಾದರೂ ಈ ಥರ ಅಗೌ ಅಗೌರವಿಸುವಂಥದ್ದು, ಹಲ್ಲೆ ಮಾಡುವಂಥದ್ದು, ಅವಮಾನ ಮಾಡುವಂಥದ್ದು, ಇದೇ ಏನೇ ಮಾಡಿದ್ರು ಅವ್ರಿಗೆ ಮೂರು ವರ್ಷದಿಂದ ಏಳು ವರ್ಷ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಒಂದು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಅದು ಕಾಗ್ನಿಸಿಬಲ್ ಅಫೆನ್ಸ್ ಅಂತ ಮಾಡಿದ್ದೀವಿ, ನಾನ್ ಬೇಲೇಬಲ್ ಕ್ಲಾಸ್ ಹಾಕಿದ್ದೀವಿ. ಆ್ಯಂಡ್ ಇನ್ನೊಂದೇನಂತ ಹೇಳಿದ್ರೆ, ಕೆಲವರು ಅವರೇ ಮಾಡಿರ್ತಾರೆ, ಕೆಲವರು ಅವ್ರ ಜೊತೆಯಲ್ಲಿ ಇರ್ತಾರೆ, ಅಬೆಟ್ ಮಾಡಿರ್ತಾರೆ. ಸೊ ಅಬೆಟರ್ಸ್ನು ಕೂಡ ಇದಕ್ಕೆ ನಾವು ತೊಗೊಂಬಂದಿದ್ದೀವಿ. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ಕೆಲವರು ಸುಮ್ಮನೆ ಬರೋದು, ರೆಕಾರ್ಡಿಂಗ್ ಮಾಡೋದು, ವಿಡಿಯೋ, ಆಡಿಯೋ ಮತ್ತು ಸೋಷಿಯಲ್ ಮೀಡಿಯಲ್ಲಿ ಹಾಕೋದು, ಈ ಡಾಕ್ಟರ್ ಸರಿ ಇಲ್ಲ, ಇವ್ರು ಹಿಂಗೆ ಮಾಡಿದ್ರು, ಈ ಆಸ್ಪತ್ರೆ ಹಿಂಗೆ ಮಾಡಿದ್ರು, ಸೊ ಅಂಥವ್ರ ಮೇಲೂ ಕೂಡ ಈ ವ್ಯಾಪ್ತಿಗೆ ತೊಗೊಂಬಂದಿದ್ದೀವಿ. ಸೊ ಇದು ಮೊನ್ನೆ ಈ ನಮ್ಮ ಬಿಲ್ ಮಾತ್ರ ಮೊನ್ನೆ ಗವರ್ನರ್ ಅವರು ಅಪ್ರೂವ್ ಮಾಡಿ ಕಳಿಸಿದ್ದಾರೆ, ಸುಮಾರು ವಾಪಸ್ ಕಳಿಸಿದ್ದಾರೆ. ಅದೇ ಈ ಬಿಲ್ ಮಾತ್ರ ಅವರು ಮೊನ್ನೆ ಅಪ್ರೂವ್ ಮಾಡಿ ಕಳಿಸಿದ್ರು. ಸೊ ಅದನ್ನು ಮೊನ್ನೆ just two days back we notified it. So we will give this information to all ನಮ್ಮ ಲಾ ಅಂಡ್ ಲಾ ಎನ್ಫೋರ್ಸ್ಮೆಂಟ್ ಅವ್ರಿಗೆ, ಪೊಲೀಸ್ ಅವ್ರಿಗೆ ಮತ್ತು ಎಲ್ಲರೂ ಕೂಡ. ಆ್ಯಂಡ್ ಇದರದ್ದು ಒಂದು ನಾವು ಇದನ್ನ ರೆಡಿ ಮಾಡ್ತಾ ಇದ್ದೀವಿ, ಒಂದು ಒಂದು ಪೋಸ್ಟರ್ ಥರ. ಸೊ ಈ ಥರ ಎಲ್ಲ ಯಾರೇ ಈ ಥರ ಮಾಡಿದ್ರೆ ಇದು ಕಾನೂನು ಬಾಹಿರ, ನಿಮ್ಮ ಮೇಲೆ ಈ ಥರ ಕ್ರಮ ಆಗತ್ತೆ ಅಂತ ಹೇಳಿ ಗೌರ್ಮೆಂಟ್ ಅಫಿಷಿಯಲ್ ಆಗಿ ಒಂದು ಪೋಸ್ಟರ್ ಥರ ಮಾಡಿ that we will give it to all the hospitals, so that ನೀವು ನಿಮ್ಮ ನಿಮ್ಮ ಆಸ್ಪತ್ರೆಗಳಲ್ಲಿ ಇದನ್ನು ಹಾಕ್ಬಿಟ್ರೆ ಒಂದು ವಿತ್ the government symbol ಇದೆಲ್ಲ ಇದೆ, ಸ್ವಲ್ಪ ಜನರಿಗೆ ಭಯನೂ ಇರ್ತದೆ. ಸೊ ಇದನ್ನ ಅದೊಂದು ಮಾಡೋದಕ್ಕೆ ನಾವು ಡಿಸೈಡ್ ಮಾಡಿದ್ದೀವಿ. ಸೊ that public awareness ಇರಲಿ, ಗೌರ್ಮೆಂಟ್ ಆಸ್ಪತ್ರೆ ಇರ್ಬೋದು, ಪ್ರೈವೇಟ್ ಆಸ್ಪತ್ರೆ ಇರ್ಬೋದು, ಅದನ್ನು ಒಂದು ಹಾಕಿದ್ರೆ ಸಮ್ ಒಂದು ಫಿಯರ್ ಇರ್ತದೆ, ಜನ ಅದು ನೋಡ್ತಾರೆ, ಓದ್ತಾರೆ. ನೀವು ಹೇಳ್ಬೋದು, ನೋಡ್ರಿ ಹಿಂಗೆಲ್ಲ ಮಾಡಿದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೊಳ್ಬೇಕು ನಾವು ಪೋಲ್ ನಮ್ಮ ನಾವು ಯಾವ್ದು protection of the law also ನೀವು ಸ್ವಲ್ಪ ಸ್ಟ್ರಿಂಜೆಂಟ್ ಮಾಡಿದ್ದೀವಿ. ಆ್ಯಂಡ್ ಯಾವ ಥರ ಯಾರು ಹಿಯರ್ ಮಾಡ್ಬೇಕು ಕೇಸ್ನ ಅಂತ ಅದೆಲ್ಲ ಕೂಡ ನಾವು ಹಾಕಿದ್ದೀವಿ. ಸೊ ಅದರಿಂದ ಸ್ವಲ್ಪ ಮಟ್ಟಿಗೆ ಕಾನೂನಲ್ಲಿ ಮಾಡಿದ್ದೀವಿ. ಪ್ಲಸ್ ನಮ್ಮ ಪೊಲೀಸ್ ಆಫೀಸರ್ಸ್ಗೆ ಇದ್ರ ಬಗ್ಗೆ ಅವ್ರಿಗೂ ಕೂಡ ಇದೆಲ್ಲ ಹೇಳ್ತೀವಿ, ಇನ್ಫಾರ್ಮ್ ಮಾಡ್ತೀವಿ ಆಲ್ ಥಿಂಗ್. ಆ್ಯಂಡ್ ಇನ್ನೊಂದೇನಂತ ಹೇಳಿದ್ರೆ, at least once in a while ಆ ಏರಿಯಾಗಳಲ್ಲಿ ಆ ಪೊಲೀಸ್ ಅಧಿಕಾರಿಗಳು, ಯಾಕಂದರೆ we had some discussion ಇದೆಲ್ಲ ಇನ್ಸಿಡೆಂಟ್ ಆದಮೇಲೆ, ದಟ್ ಆ ಪೊಲೀಸ್ ಅವ್ರು ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ಬೇಕು ಆಸ್ಪತ್ರೆಗೆ, talk to the security people, ಬಂದು ವಿಸಿಟ್ ಮಾಡಿಕೊಂಡು ರೌಂಡ್ಸು ಥರ ಒನ್ಸ್ ಇನ್ ಅ ವೈಲ್ ಬಂದು ಹೋದರೆ ಸ್ವಲ್ಪ ಒಂದು ವಾತಾವರಣ ಭದ್ರತೆಗೆ ಹೆಲ್ಪ್ ಆಗುತ್ತೆ ಅಂತ ಮಾಡಿದ್ದೀವಿ. Then we are formed we are forming a task force. I think by tomorrow, day after it will be formed. So ಎಲ್ಲ ನಮ್ಮ ಅಸೋಸಿಯೇಷನ್ಸ್ ಎಲ್ಲ ಕರೆಸಿದ್ದು, ನಿಮ್ಮ I M A, ಆಮೇಲೆ ಫನಾ, ಆಮೇಲೆ ಬೇರೆ surgical association, gynaecology association, nursing association ಎಲ್ಲರೂ ಕರೆಸಿ ಮೀಟಿಂಗ್ ಮಾಡಿ ಈಗ ಒಂದು.